ಎಲ್ಲರಿಗೂ ನಮಸ್ಕಾರ, ಎಲ್ಲ ವಾಲ್ಮೀಕಿ ಹುಡುಗರು ನಮಸ್ಕಾರ.
ಹ್ಞೂ ವಾಲ್ಮೀಕಿ ಹುಡುಗರಿಗೆ ಮೊನ್ನೆ ಒಂದು ಘಟನೆ ಐತು. ಈ ಚಿಕ್ಕ ಹುಡುಗನ ಮಾಡಿ ಅಡಿವೆ ಸಿಕ್
D D J D J Beeru ಮತ್ತು ಅವರ ತಂಡ ಹೋಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹೋಗಿ ಆ ಪಾಪ ಕಿಂಗ್ ಮೇಕರ್ ಆ ಹುಡುಗ ಕುರಿ ಕಾಯ್ತೈತೆ ಅಡವ್ಯಾಗ, ಅವ್ನು ಬಡ್ದಾರ ಗೊತ್ತಿಲ್ಲದ ಹೊಡೆದ ಇಪ್ಪತ್ತೈದು ಜನ ಹೊಡೆದಾರು.
ಅಂತ ಚಿಕ್ಕ ಹುಡುಗ ಹೊಡ್ಯಾಕ.
ಹೊಡೆದು ಏನು ದೊಡ್ಡ ಸೂರ್ ವೀರ್ ಮಾಡಿ ಕೆಲಸ ಮಾಡಿದಂಗೆ ಲೈವ್ ವಿಡಿಯೋ ಹೇಳಾಕತ್ತಾನು ಬೀರ್ನಿಗ್.
ಹ್ಮ್
ನಮಗೊಂದು ರಾಯಣ್ಣ ಕುಲದಾಗ ಹುಟ್ಟ್ಯಾನಂತೇಳಿ, ರಾಯಣ್ಣ ಕುಲದಾಗ ರಾಯಣ್ಣ ರಕ್ತನಾಗ ಹುಟ್ಟಿದವರೆಲ್ಲ ಗಂಡಸ್ರು ಅಂತೇಳಿ ತಿಳಿದಿದ್ದೀವು. ನೀ ಗಾಂಡು ಅಂತೇಳಿ ನಮಗೆ ಪ್ರೂವ್ ಆತ.
ನಿನ್ನಂತ ಗಾಂಡ ಸುಳೆ ಮಗ ಅಂತ ತಿಳಿದಿಲ್ಲ ನಾವು.
ನೀ ಗಾಂಡು ಅಂತ ಪ್ರೂವ್ ಮಾಡಿದೆ. ಯಾಕಪ್ಪ ಅಂದ್ರೆ ಈ ಮಾತು ಯಾಕೆ ಹೇಳಾಕತ್ತೀವಿ ಅಂದ್ರೆ, ಗಂಡಸ ಆಗಿದೆ ಅಂದ್ರೆ ಅವ್ನು ಫೋನ್ ಹಚ್ತಿದ್ದೀನಿ,
ಫೋನ್ ಹಚ್ಚಿ ಬರ್ತ್ ನೋಡಿ ಇವತ್ತು ಹೊಡಿದ್ ನೋಡ ಅಂತ ಹೇಳ್ಬೇಕು.
ನಿನ್ನ ಹೊಡಿತೀವಿ, ನಿನ್ನ ಸೈನ್ಯ ಕರೆಸು ಅಂತ ಹೇಳಿದ್ವಿ ಅಂದ್ರೆ ನೀ ಗಂಡಸತ್ ಒಪ್ಕೊಳ್ತಿದ್ವಿ ನಾವು.
ಹ್ಮ್ ನೀ ನೀ ಸಿಕ್ಕರು ನಮ್ಗೆ ಹಂಗೆ ಸಿಕ್ಕರ್ ನಿನ್ನ ತುಲ್ಲ ನಿನ್ನಗ.
ಬಾ,
ಹ್ಮ್
ಹ್ಞೂ ಬಾ, ಇವತ್ತು ಬಾಗಲಕೋಟೆಯಾಗ ಅದಾರು ಅವ್ರು ಹೇಳಾಕತ್ತಾರ, ಬಾ ನೋಡೋಣ ತಿಂಡಿ ಎತ್ನಂದ್ರ.
ಹ್ಮ್ ನಿಮ್ಮ ಅಪ್ಪ ಹುಟ್ಟಿದ್ದಂದ್ರ ಬಾ, ಅದನ್ನಾಗ ನೋಡಮ್.
ಹೌದಾ, ಬಾ ಬಾ ಬರ್ತಿ. ಮತ್ತೇನೋ ಸೈನ್ಯ ಪೈನ್ಯ ಅಂತಿ ಅಲ್ಲಿ ಏನೋ ಅವ್ನು ಒದ್ಯಾಕತ್ತಾರ ಜಾಡ್ ಜಾಡಿಸಿ. ಒಬ್ಬ ಅರಿಶಿನ್ಗಿ ಪ್ಯಾಂಟ್ ಹಾಕಿದವ, ಗುಂಪ್ನ್ಯಾಗ ಗೋವಿಂದ ಅನ್ನೋ ಸುಳಿ ಮಕ್ಳವ್ರ, ಗುಂಪ್ನ್ಯಾಗ ಗೋವಿಂದ ಅನ್ನೋ ಸುಳಿ ಮಕ್ಳವ್ರೆಲ್ಲ.
ಸೆಂಟರ್ ಯಾರು ಸುಳೆ ಮಗ. ಹ್ಮ್ ಸಿಂಗ್ ಸಿಂಗಲ್ ಆಗಿ ಬಂದ್ ನೋಡ್ತೀರೇನು? ಯಾವಾಗ ಬರ್ತೀರಿ ಹೇಳ ನೀವು?
ಆ ಪಾಪವ ಅದು ಕುರಿ ಕಾಯಾಗ ಹೋಗಿ ಬಡ್ದಾರೆ, ಅದು ಗಂಡಸ್ರು ಮಾಡೋ ಕೆಲಸ ಅಲ್ಲ. ಮತ್ತು ಸೈನ್ಯ ಪೈನ್ಯ ಏನೋ ಶಂಟ ಮಾತಾ, ನಿಮ್ಮ ವಂಶದಾಗ ಯಾರೂ ಸೈನ್ಯ ಕೆಟ್ಟ ಮರೆದಿಲ್ಲ ಕಟ್ಟಿ.
ಸೈನ್ಯ ಕಟ್ಟಿಲ್ಲ, ಸೈನ್ಯ ಕಟ್ಟಿ ಮಾರ್ದಾರ್ಗ ಬ್ಯಾಡ್ರಿ.
ಹಾಂ ದೊರೆಗಳ ಗೊತ್ತೈತಲ್ಲ, ರಂಡಿ ಮಗನ. ಹಾಂ ಮತ್ತು ಇನ್ನೊಂದ ಮಗ ಇವ ಅಭಿಮಾನಿ ಅವ ಇವ ಅಂತ ಹೇಳಾಕ, ನೀ ಏನು ಹೀರೋ ಅಲ್ಲ, ಜೀರೋ. ಮತ್ತು
ಈರ ಅಲ್ಲ, ನೀನ್ ದೊಡ್ಡ ಸೂರ ಏನಲ್ಲ ನಿನಗ.
ಜೀರೋ ಬಚ್ಚ ಸುಳಿ ಮಗ.
ಬಂದು ನೋಡ್ ನಮ್ಮ ಬಗಲಾಗ ನಿಂತು ನೋಡಿ ನೀನು ಒಂದ್ ಒಂದೇಟಿಗೆ ನಿನಗೆ ಎದ್ದಾಳಾರ್ದಂಗ ನೀನು ನೋಡ್ತೀನಿ ಅಂದ್ರೆ ನೋಡು.
ಮತ್ತು ಮತ್ತು ನೀ ಏನು ಹೀರೋ ಅಂತ ಹೇಳ್ತಿಲ್ಲ, ಅಭಿಮಾನಿ ಅದಾರು ನಾಯಿಗಿರು ನಿಯತ್ ನಿನಗಿಲ್ಲ. ಯಾಕಂದ್ರೆ ಹೀರೋಗಿದ್ರೆ ಮನುಷ್ಯತ್ವ ಮಾನವೀಯತೆ ಇರ್ತೈತೆ, ನಿನಗೇನು ಶಂಟನೂ ಇಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಇವ್ ಬಾಳು ಬೆಳಗುಂದಿ ಮತ್ತು ಶಿವಕಾಂತ್ ಪೂಜಾರಿ ಸಾಚಾ ಸುಳಿ ಮಕ್ಳು ಇವ್ರು ಹೇಳ್ಯಾರ.
ಹ್ಮ್ ಶಿವಕಾಂತ್ ಪೂಜಾರಿ ಸಾಚ ಸೂಳೆ ಮಕ್ಕಳು ಇವ್ರಿಬ್ರು.
ಇವ್ರು ಅವ ಅವ ಏನ ತಾಯಿ ಬಗ್ಗೆ ಹೇಳ್ಯಾರ ನಾವು ಬಾಳು ಬೆಳಗುಂದಿ.
ದೊಡ್ಡದಾಗಿ ಚಿಕ್ಕ ಹುಡುಗ ಹೊಡೆದು ದೊಡ್ಡ ಗಂಡಸ್ಥಾನ ತೋರ್ಸಕತ್ತೀರಿ ನೀವು.
ಹೌದಪ್ಪ, ನಮ್ಗೆ ಭೂಮಿ ತಾಯಿನೂ ತಾಯಿ, ನಮ್ಮ ತಾಯಿನೂ ತಾಯಿ, ಜಲನೂ ಒಂದು ತಾಯಿ.
ಯಾಕೆ ನಿಮ್ ಬೀರ ಬೇಜಿಲ್ಲ ಅಂತ ತಾಯಿಗೆ
ತಾಯಿ ಬಗ್ಗೆ ಬೇದ್ರೆ ಅವಾಗ ಎಲ್ಲಿ ಹೋಗಿತ್ತು ಹೇಳ್ಬೇಕಾಗಿತ್ತು, ಹೇಳ್ಬೇಕಾಗಿತ್ತಲ್ಲ, ಎಲ್ಲಿ ಹೋಗಿತ್ತು ಅವಾಗ?
ಅವನೇನು ಹೇಳ್ಬೇಕು.
ಇವ್ ಬಾಳು ಬೆಳಗುಂದಿ ಹೇಳ್ತಾನ ನೀವು. ಆಮ ಶಿವಕಾಂತ್ ಪೂಜಾರಿ ಲೌಡಿ ಮಗನ, ನೀನ ನೋ ಜಾತಿ ಬಗ್ಗೆ ಜಗಳ ಆಯ್ತು ಸಾಂಗ್ ಬರ್ದ ಸತ್ಯಾನಾಶ ಮಾಡಿದವ ನೀನ, ಹೌದಾ? ಇನ್ನು ಬಂದಾಳ ಯಾವಕ್ಕೆ ಫೋನ್ ಹಾಕಿ ಶೀತಲ ರಾಣಿ ಅಂತ ಹಾಕಿ, ರಾಣಿ ಹಾಕಿ ಹಚ್ಚ ಬಾ ನಮ್ಮೂರಿಗೆ ಬರ್ತಿ.
ಶೀತಲ್ ರಾಣಿ ಅಂತ ಊರಿಗೆ ಬೆಂಕಿ ಹಚ್ತಾಳಂತ ಬಂದ್ ಹಚ್ಚ ಬಾ, ಕಾಲಿಟ್ಟೋಗ ನಿಮ್ಮ ಅಣ್ಣಗ. ದೊಡ್ಡ ಸೂರ ಏನಲ್ಲ ನಿಮ್ಮ ಅಣ್ಣ, ನೀ ಅನ್ಕಂದಷ್ಟು ಸೂರ ಅಲ್ಲ ಅವ.
ಹ್ಞೂ ಅವ ಅವ ಪಾಪ ಒಬ್ಬ ಅನಾಥ ಅವ ಎಲ್ಲ ಎಲ್ಲಿ ಸುಮ್ಮ ಇರೋ ಅಂತ ಒಬ್ಬ ಅಡವ್ಯಾಗ ಬಡ್ದ ಅವ್ನು ಬಡ್ದು ಇವ್ರು ಸೂರತ್ ಇವ್ರು
ಹ್ಮ್ ಸೂರ ಅನ್ಸಿ ಅಂದಾರ ಬಂದು ಕಾಲಿಟ್ಟೋಗಂತೇಳಿ ಈ ಕಡೆ
ಅವ್ನು ಬಡ್ದ ಬಳಿಕ ಊರು ಸುಡ್ತಾಳತ್ತ. ನೀ ಸೂ ಊರು ಸುಟ್ಟು ಯಾರ ಕಡೆ ಹಡ್ಸೋಗ್ಬೇಕಂತಿ? ಹಾಂ
ನಿಮ್ಮ ಅವನು
ಇನ್ನು ಉಳಗಾಲಿಲ್ಲ ಸುಳಿ ಮಕ್ಕಳ ನಿಮ್ಗೆ. ಹ್ಞೂ ಹ್ಞೂ ಗಾಂಡುಗಳು ಕೆಲಸ ಮಾಡಬೇಡ್ರಿ. ಹಾಂ ಗಂಡಸ್ರ ಕೆಲಸ ಮಾಡ್ರಿ.
ಗಂಡಸರು ಗಂಡಸರಾಗಿ ಮೆರಿಬೇಕು. ಇನ್ನೂ ಒಂದ್ ನಿನ್ನೆ ಬಂದು ನಿಮ್ಮ ಜಾತಿಯರಿಗೆ ಬೆಳೆಸಲ್ಲ ನಾನು ಅಂತ. ನಮ್ಮ ಜಾತಿಯರಿಗೆ ನಾನು ತುಣಿ ಬೆಳೆಸ್ತಾನೆ, ನಮ್ಮ ಜಾತಿಯರಿಗೆ ಯಾವಾಗ ಬೆಳೆದಾರಲ್ಲ ಹೊಸಡಿಕೆ.
ಏ ಬೋಸಡಿ ಮಗನ ನೀ ಮತ್ತು ದೇಶ ಪ್ರೇಮಿಗಳು ಮೆರೆಸ್ತಾನ ಮೆಳಸಾರ ಅಲ್ಲಿ ನೀ ಅಳಸಾವ ರಾಯಣ್ಣ ಹೆಸ್ರ ಮತ್ತು ಎಂತ ಎಂತ ದೊಡ್ಡ ದೇಶ ಪ್ರೇಮಿಗಳ ಹೆಸ್ರ ಕೆಡ್ಸಾಕತ್ತಿ.
ಹ್ಮ್
ಇವತ್ತು ಸಾಹಿತ್ಯ ಅವ್ರ ಬಗ್ಗೆ ಕೆಟ್ಟದಾಗಿ ಮತ್ತು ಡೈಲಾಗ್ ಹೊಡ್ಯಾಕತ್ತಾರ ಅಂದ್ರೆ ನಿನ್ನ ಕಾರಣ, ನೀನ ಕಾರಣ ರಂಡಿ ಮಗನ, ನೀನ ಕಾರಣ.
ನೀನ್ ನೀನೇ ಕಾರಣ.
ಬೆಳೆಸ್ತಾನ, ಬೆಳೆಸ್ಬೇಡ ನಮ್ಮನ್ನ.
ರಾಯಣ್ಣ ರಾಯಣ್ಣ ಮೇಲೆ ನಮಗ ಅಭಿಮಾನ ಅದ.
ಹಾಂ, ಕಂಡಾಪಟ್ಟೆ ಅಭಿಮಾನ ಐತಿ, ಅವನ ಅಳ್ಸಾಕತ್ತಿ ಹೆಸರು ರಂಡಿ ಮಗನ ನೀ.
ಹ್ಮ್
ಮತ್ತು ಹೀರೋ ಪರೋ ಏನಂದ್ಲೆ ಯಾವ ಪ ಕೊರೋನಾ ವೈರಸ್ ಬಂದಾಗ ಎಲ್ಲಿ ಹೋಗಿತ್ತು ನಿಂದು? ಹಾಂ, ಅಭಿಮಾನಿ ಎಲ್ಲಿ ಹೋಗಿತ್ತ?
ಹ್ಮ್
ಯಾರಿಗೆ ಏನು ಮಾಡಿದಿ? ಹಾಂ ರಂಡಿ ಮಗನ, ನಿನ್ನ ತುಲ್ ಬಾ, ಇನ್ನು ಇನ್ನು ಬಾ.
ಪುಣ್ಯ ಮಾಡಿದ ನಾನು ಹೊಸಡಿಕೆ.
ಹಾಂ, ಇನ್ನು ಬಾ ಶೀತಲ ರಾಣಿ, ನಿನಗೂ ನಿಮ್ಮ ಅಣ್ಣ ಬಚ್ಚ ಸುಳಿ ಮಗ ಅವ.
ನಿನಗ ಬೆಂಕಿ ಬೆಂಕಿ ಹತ್ತಿರ ನೋಡಮ್ ನೀವು ಇಬ್ರು ಕಲ್ತ್ ಬೆಂಕಿ ಬೆಂಕಿ ಎಲ್ಲ ಇನ್ನು ಮುಂದೆ ಒಬ್ರಿಗೆ ಮುಟ್ಟಿ ನೋಡ್ರಿ ನೀವು, ಬೆಂಕಿ ಹಚ್ಚೋದು ಉಳಿತದ.
ನಿಮ್ಮ ಅವನ್. ಹಾಂ, ಬರ್ರಿ, ಇವತ್ತು ಕಿಂಗ್ ಮೇಕರ್ ಅದ ಒಬ್ಬ ಸುಮ್ ಸಿಕ್ಕ ಬಡದ್ರಿ, ಬಡದ ಮಗ ನೀನೋ ಡಿ ಜೆ ಬೀರು ತಪ್ಪಾದ ಕಾಲು ಬಿದ್ದ ಕ್ಷಮೆ ಕೇಳು ಆ ಸುಳಿ ಮಗ ನೀ.
ಹ್ಮ್ ಹಾ ಕೈ ಮುಗ್ಕೊಂಡ್ ನಿಂತಿದ್ದಲ್ಲ ಹೋಯ್ತ ನೆನಪಾಯದಾನ.
ಹೌದು, ನಾಯಿಗೈತೆ ಹಿಂಗೆ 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 ನಾಯಿಗೈತೆ ನಿಂತಿದ್ದು ಗೊತ್ತೈತೇನ?
ಹಂಗ್ ಹಂಗ್ ಕೈ ಮುಗಿಯಲ್ಲ ಅವ ಕಿಂಗ್ ಮೇಕರ್ ಅಷ್ಟು ಹೊಡಿಸ ಅಂದ್ರೆ ಹೆಂಗ್ ನಿಂತಾನ ಗಣಸ ಮಗ.
ಹೆಂಗೆ ನಿಂತಾನ? ಹಾಂ, ಅದ ಸುಮ್ಮ ನಿಮ್ಮ ನಿಮ್ಮ ವಂಶದಾಗ ಸೂರ್ ಇಲ್ಲತ್ತ ಏನ ನೀವು ನೀವು ಆತಿರ ರಂಡಿ ಮಕ್ಕಳ್ರೆ ರಗತ ಐತಿ.
ಅದು ಬ್ಯಾಡ್ರ ರಗತ. ಹ್ಮ್ ನೋಡಮ್ ನೋಡಮ್ ಸಿಕ್ಕ ನೋಡ್ ನೀನು ಒಂದಲ್ಲ ಒಂದಿನ.
ಇನ್ನು ಇನ್ನು ಬೆಂಕಿ ಹಚ್ಚಿರಿ ಇನ್ನ. ಹ್ಞೂ, ಮತ್ತು ಅಲ್ಲಿ ಮಾಸ ಕಟ್ಕೊಂಡು ಬಡ್ದಾರು, ಇನ್ನು ಕೆಲವ್ರು ಮುಖ ಕಟ್ಟೋಲ್ಲ ಬಡ್ದಾರ.
ಹ್ಮ್ ಹ್ಮ್
ನೀವಿಬ್ರು ಅದಾರಲ್ಲ, ನೀವಿಬ್ರು ಭಾರತದವ್ರಿಗೆ ಹುಟ್ಟಿಲ್ಲ, ನೀವು ನಿಮ್ಮ ವಂಶದಾಗ ಹುಟ್ಟಿಲ್ಲ.
ಹುಟ್ಟಿಲ್ಲ ಹುಟ್ಟಿಲ್ಲ.
ಮುಖ ಕಟ್ಕೊಂಡು ಯಾರು ಬಡ್ದಿಲ್ಲ ನೋಡು, ಅವರು ಬ್ರಿಟಿಷರ್ಗೆ ಹುಟ್ಟಾರಿ. ಹಿಂಗೆ it
ಬಾ ನಮ್ಮ ಊರಾಗ ನಿಮ್ಮಂದಿ ನಾವು ಹಳೆದವ್ರ ಮಾವದವ್ರ ಅಂತ ತಿರುಗಾಡ್ತೀವಿ ಊರಾಗ.
it it cut it ಕಟ್ಕೊಂಡು ಏನು ಬಡ್ದಾರ್ಲೆ ಅವ್ರ ಪಾಕ್ ಪಾಕಿಸ್ತಾನ ಕೊಟ್ಟು ಭಯೋತ್ಪಾದಕ ಕೊಟ್ಟಾರ.
ಹಾ ಹ್ಮ್
ಭಯೋತ್ಪಾದಕರು ಮಾಡ್ತಾರೆ ಮುಖ ಕಟ್ಕೊಂಡು ಬಡಿದ, ಗಂಡಸ್ರು ಮಾಡೋ ಕೆಲಸ ಅಲ್ಲ. ಆಯ್ತು ಬಿಡು, ಬಾ ಮಕ್ಕಳ್ರೆ ಏನು. ಹ್ಞೂ, ಬರ್ರಿ, ನೀವೇನು ದೊಡ್ಡ ಸಾಚ ಅಲ್ಲ ಸುಳಿ ಮಕ್ಕಳ್ರೆ.
ಹ್ಮ್.